ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಮುಂದೆ ಅಮ್ಮ ಮಲತಾಯಿ ಅಮ್ಮನ ನಚ್ಚುಮುಖ ಏನು ಅನ್ನುವ ಸತ್ಯ ಬಟ ಬಯಲಾಗಿದೆ. ಇದರ ಜೊತೆಗೆ ಮನೆಯಿಂದ ಗೇಟ್ ಪಾಸ್ ಸಿಗ್ತಾ ಇದೆಯಾ ಅರುಂಧತಿಗೆ, ಅಥವಾ ಅರುಂಧತಿನೇ ಸಾಹಿತ್ಯ ಪಾಪ ಮಜ್ಜಿಗೆ ಚಳ್ಳೆ ಹಣ್ಣನ್ನು ತಿನ್ಸಿದ್ರ? ಚಾಪೆ ಕೆಳಗಡೆ ನುಗ್ಗಿದ್ರೆ ರಂಗೋಲಿ ಕೆಳಗಡೆ ನುಗ್ಬಿಟ್ಲ ಸಾಹಿತ್ಯ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿ ಪಕ್ಕಾ ಪ್ಲಾನ್ ಮಾಡ್ಕೊಂಡ್ರ, ಖಂಡಿತವಾಗ್ಲೂ ನಿಜಾನ ಸುಳ್ಳ ಅಂತ ಅನ್ನಿಸ್ತದ. ಯಾಕಂದರೆ ಪಾಪ ಮಜ್ಜಿ ಹತ್ರ ಹೋಗದ ಕರ್ಣನ ಗಾಡಿನ ಫೇಲ್ಯೂರ್ ಮಾಡಿದ್ದೀನಿ, ಕರ್ಣನ ಸಾ ಅಂತ್ಯಕ್ಕೆ ಸಾವಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ತನ್ನ ಕರ್ಣನನ್ನು ಕಾಪಾಡ್ಕೋಬೇಕು ಅಂತ ಅನ್ಕೊಂಡಂಥ ಪಾಪಮ್ಮ ಕೊನೆಗೂ ತನ್ನ ವೀಲ್ ಚೇರ್ನಿಂದ ಎದ್ದೆ ಬಿಡ್ತಾರೆ. ವೀಲ್ ಚೇರಿಂದ ಎದ್ದೆ ಹೊರಗಡೆ ಬರ್ತಾರೆ. ಹಾಲ್ಗೆ ಬರ್ತದಾಗೆ ಎಲ್ಲರನ್ನ ಕೂಡ ಕೂಗ್ತಿದ್ದಾರೆ, ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಪಾಪಮ್ಮಜ್ಜಿ ಹುಷಾರಾಗಿ ನಡೀತಾ ಇರ್ತಿರುವುದನ್ನ ನೋಡಿ ಕರ್ಣ ಸಾಹಿತ್ಯ ಎಲ್ಲ ಖುಷಿ ಪಡ್ತಿದ್ರೆ. ಇಲ್ಲಿ ಪಾಪಮ್ಮಜ್ಜಿ ಆ ಅರುಂಧತಿ ಅರುಂಧತಿ ಅಂತ ಚೀರ್ಕೋತಿದ್ದಾರೆ. ಈ ಕಡೆ ಅರುಂಧತಿಗೆ ಭಯ ಶುರುವಾಗುತ್ತೆ. ಅಲ್ಲಿ ಆಯಿ ಅರುಂಧತಿ, ಆ ಪಾಪಮ್ಮ ಅಲ್ವಾ ಕೂಗ್ತಿರೋದು ಅಂದಾಗ, ಹೌದು ಅಮ್ಮ ಪಾಪಮ್ಮಜ್ಜಿ ವಾಯ್ಸೇ ಅದು ಅಂದಾಗ, ಹಾಗಿದ್ರೆ ಬಾಯ್ ಬಿಟ್ಟು ಹೇಳ್ಬಿಟ್ರೆ ಏನೇ ಮಾಡೋದು, ಮುಗೀತು ನಮ್ಮ ಕತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಕೂಡ ಹೆದರ್ಕೊಂಡು ಅಲ್ಲಿಗೆ ಬರ್ತಾರೆ. ಬಂದ್ಯಾ, ನಿನ್ನ ಹೇಗೆ ನಿನ್ನ ಮುಖವಾಡನ ಕಳ್ಸಿಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರಾ ಪಾಪಮ್ಮ ನೀವು ಅಂತ ಕರ್ಣ ಕೇಳ್ತಿದ್ರೆ, ಕರ್ಣ ನೀನು ಅನ್ಕೊಂಡಿರೋದೆಲ್ಲ ತಪ್ಪು ಕರ್ಣ, ನಿಜವಾಗ್ಲೂ ಈ ಮನೆ ಸರ್ವನಾಶ ಆಗ್ತಿರೋದು ಇವಳಿಂದಾನೆ. ಇವಳನ್ನ ನೀನು ಒಳ್ಳೆಯವಳು ಅಂತ ಅನ್ಕೊಂಡಿದ್ದೆ, ಆದರೆ ಇವಳು ಒಳ್ಳೆಯವಳಲ್ಲ, ಪಾಪಿ ಕುತಂತ್ರಿ. ನಿಜವಾಗ್ಲೂ ಇವಳು ಎಂಥ ಮಹಾನ್ ತಾಯಿ ಅಂತ ಗೊತ್ತಾ ನಿನಗೆ, ಗೋಮುಖ ವ್ಯಾಘ್ರ ಇವಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಬರ್ತದಾಗೆ, ಏ ಅರುಂಧತಿ, ಇವತ್ತು ನಿನ್ನ ಕತೆ ಮುಗೀತು ಕಣ, ಇವತ್ತು ನೀನು ಮಾಡಿರೋ ಎಲ್ಲ ಕತನ್ನ ಕೆಲಸಗಳನ್ನ ಕೂಡ ನಾನೇ ಸಾಕ್ಷಿಯಾಗಿ ನಿಂತು ಹೇಳ್ತಿದ್ದೀನಿ, ನನ್ನ ಮಗನ್ನೇ ನೀನು ಸಾಯಿಸ್ಬೇಕು ಅಂತ ಮುಂದಾದೆ ಅಲ್ವಾ ಅಂತ ಕಪ್ಪಾಳಕ್ಕೊಂದು ರಪ್ಪಂತ ಬಾರಿಸ್ತಾರೆ. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಬಾರಿ ಬಾರಿಸ್ಬಿಡ್ತಾರೆ. ಈ ಕಡೆ ಆಯಿ ಬಂದದ ನನ್ನ ಮಗಳಿಗೆ ಹೊಡಿತೀಯಾ ನೀನು, ಎಷ್ಟು ಧೈರ್ಯ ಇರಬೇಕು ಕೆಲಸದವ್ರು ನಿನಗೆ ಅಂತ ಹೇಳ್ತಿದ್ದಾಗೆ ಆಯಿಗೂ ಕೂಡ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಆತ ಕಡೆ ಕರ್ಣ ಮತ್ತೆ ರಾಜೇಂದ್ರ ಪ್ರಸಾದ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಸಾಹಿತ್ಯ, ಬೇಡ ಪಾಪಮ್ಮ, ಏನು ಮಾಡ್ತಿದ್ರ ನೀವು, ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಿದ್ರು. ನೀನು ನಿಂತ್ಕೋ ಸಾಹಿತ್ಯ, ನಿನಗೆ ಗೊತ್ತಾಗೋದಿಲ್ಲ, ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತ ಪಾಪಮ್ಮಜ್ಜಿ ಹೇಳ್ತಿದ್ದಾರೆ. ತದನಂತರ ಕರ್ಣ ಇಲ್ಲಿ, ಅಮ್ಮ ಪಾಪಮ್ಮ ಏನಾಗಿದೆ, ಯಾಕೆ ರೀತಿ ಮಾತಾಡ್ತಿದ್ರ, ಅಮ್ಮಂಗೆ ಯಾಕೆ ಹೊಡಿತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ರೆ, ಇವಳನ್ನ ಹೊಡೆಯೋದ, ಇವಳ ಕತೆನೇ ಮುಗಿಸ್ಬಿಡ್ಬೇಕು, ಇವಳನ್ನೇ ಸಾಯಿಸ್ಬಿಡ್ಬೇಕು, ಇವಳು ಎಂಥ ಗೋಮುಖ ವ್ಯಾಘ್ರ ಅಂತ ಗೊತ್ತಿದ್ಯಾ ಕರ್ಣ, ನೀನು ಇವಳನ್ನ ದೇವತೆ ಅಂತ ಅನ್ಕೊಂಡಿದ್ಯಾ, ಆದರೆ ಇವಳು ದೇವತೆ ಅಲ್ಲ, ಇಡೀ ಮನೇನ ಹಾಳು ಮಾಡೋಕೆ ಬಂದಿರೋ ದೆವ್ವ, ನಿಜವಾಗ್ಲೂ ಕೂಡ ಇವಳು ಮಾಡ್ತಿರೋದೆಲ್ಲ ನಾಟಕ, ಇವಳು ಎಂಥ ಕಪಟ ನಾಟಕಿ ಅಂತ ಗೊತ್ತಾ ನಿನಗೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ರಾಜೇಂದ್ರ ಪ್ರಸಾದ್ ಯಾರಿಗೂ ಕೂಡ ನಂಬೋಕೆ ಆಗ್ತಿಲ್ಲ ಇಲ್ಲಿ ಪಾಪಮ್ಮಜ್ಜಿ ಹೇಳ್ತಿರುವುದನ್ನ. ಇಲ್ಲಿ ಅರುಂಧತಿ ಮಾತ್ರ ಏನು ಮಾತಾಡ್ತಿದ್ರ ಪಾಪಮ್ಮ ನೀವು, ಯಾಕೆ ರೀತಿ ಎಲ್ಲ ನಡ್ಕೋತಿದ್ರ, ಏನಾಯ್ತು, ಯಾಕೆ ರೀತಿ ಮಾತಾಡ್ತಿದ್ರ ಅಂತ ಅರುಂಧತಿ ಹೇಳ್ತಿದ್ದಾರೆ, ಕೇಳ್ತಿದ್ದಾರೆ. ಏ ನಾಟಕ ಮಾಡಬೇಡ್ವೆ ಅರುಂಧತಿ, ನಿನ್ನ ನಾಟಕನ ನಾನು ನಂಬ್ತಕ್ಕಂಥವಳಲ್ಲ, ನಿನ್ನ ನಾಟಕನ ನಂಬಿ ನಂಬಿ ಇಷ್ಟು ವರ್ಷ ಏನಾಯ್ತು ಅಂತ ಗೊತ್ತದ, ಯಾವುದೇ ಕಾರಣಕ್ಕೂ ಈ ಮನೆ ಸರ್ವನಾಶ ಆಗೋದಕ್ಕೆ ನಾನು ಬಿಡುವುದಿಲ್ಲ. ನೋಡು ಕಾರಣ, ನಿನಗೆ ಮುಹೂರ್ತ ಇಟ್ಟಿದ್ದಾಳೆ ಅವಳು, ಮುಹೂರ್ತ ಇಟ್ಟು ನಿನ್ನ ಸಾಯಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ನೀನು ಅನ್ಕೊಂಡಿದ್ಯಾ ಇವಳು ನಿನ್ನ ಕಾಪಾಡ್ತಿರೋ ತಾಯಿ ಅಂತ, ಆದರೆ ಇವಳು ನಿನ್ನ ಸಾಯಿಸೋಕೆ ಬಂದಿರೋ ಮಹಾನ್ ದೆವ್ವ ರಾಕ್ಷಸಿ ಅನ್ನೋದು ನಿನಗೆ ಗೊತ್ತಿಲ್ಲ. ಬೇಕಿದ್ರೆ ಇವಳೇ ನನ್ನ ಹತ್ರ ಬಂದು ಹೇಳಿದ್ಲು, ಕರ್ಣಂಗೆ ಮುಹೂರ್ತ ಇಟ್ಟಿದ್ದೀನಿ, ಅವ್ನ ಕಾರ್ನ ಫೇಲ್ಯೂರ್ ಮಾಡಿದ್ದೀನಿ ಅಂತ ಹೇಳಿ ಹೋಗು, ಖಂಡಿತವಾಗ್ಲೂ ನಿಮ್ ಎಲ್ರಿಗೂ ಕೂಡ ಸಾಕ್ಷಿ ಸಮೇತನೇ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಎಲ್ಲರನ್ನ ಕೂಡ ಹೊರಗಡೆ ಕರ್ಕೊಂಡು ಬರ್ತಾರೆ. ಹೊರಗಡೆ ಕರ್ಕೊಂಡು ಬಂದಿದ್ದೆ ಈ ಕಾರಲ್ಲಿ ನೀನು ಹೋಗ್ತಿರೋ ಕಾರನ್ನೇ ಇವಳು ಫೇಲ್ಯೂರ್ ಮಾಡಿರೋದು, ಬೇಕಾದ್ರೆ ಹೋಗಿ ನೋಡು, ನಿನಗೂ ಕೂಡ ಗೊತ್ತಾಗತ್ತೆ ಅಂತ ಪಮ್ಮಮ್ಮ ಹೇಳಿದಾಗ ಸರಿ ಆಯಿತು ಪಾಪಮ್ಮ ಇರಿ ಅಂತ ಹೇಳಿ ಕರ್ಣ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಬರುತ್ತಾ ಹೋಗಿದೆ ಕಾರನ್ನ ಹೋಗಿ ಚೆಕ್ ಮಾಡಲಿಕ್ಕೆ ಹೋಗ್ತಾರೆ. ಕಾರನ್ನ ಡ್ರೈವ್ ಕೂಡ ಮಾಡ್ತಾರೆ. ಮಾಡಿ ಬಂದಿದೆ ಯಾವುದೇ ರೀತಿ ಬ್ರೇಕ್ ಫೇಲ್ಯೂರ್ ಆಗಿಲ್ಲ ಅಣ್ಣ ಅಂದ ತಕ್ಷಣ ಇಲ್ಲಿ ಇಲ್ಲ ಇವಳೇ ಹೇಳಿದ್ದು, ಈ ಅರುಂಧತಿ ನೀನೇ ಅಲ್ವಾ ಹೇಳಿದ್ದು ನನಗೆ ಬ್ರೇಕ್ ಫೇಲ್ಯೂರ್ ಆಗಿದೆ ಗಾಡಿ ಅಂತ ಮಾಡಿದ್ದೀನಿ ಗಾಡಿ ಅಂತ ಕರ್ಣನ ಕತೆ ಮುಗಿಸ್ತೀನಿ ಅಂತ ನೀನೇ ತಾನೇ ಹೇಳಿದ್ದು, ಇವಾಗ ಯಾಕೆ ಏನೂ ಆಗಿಲ್ಲ, ಹಾಗಿದ್ರೆ ಏನು ಮಾಡಿದೆ, ಸುಳ್ಳು ಹೇಳಿದ್ಯಾ ನೀನು ಅಂತೆಲ್ಲ ಕೇಳ್ತಿದ್ದಾರೆ ಪಾಪಮ್ಮ. ಈ ಕಡೆ ಅರುಂಧತಿ ಮಾತ್ರ ಏನು ಮಾತಾಡ್ತಿದ್ರ ಪಾಪಮ್ಮ ನೀವು, ನಂಗೆ ಗೊತ್ತೇ ಆಗ್ತಿಲ್ಲ ಅಂತಿದ್ರೆ ಈ ಕಡೆ ಸಾಹಿತ್ಯಾಗ ಅನ್ನಿಸ್ತದೆ ಏನದು ಅತ್ತೆ ಏನೇ ಹೋಗಿ ಪಾಪಮ್ಮಂಗೆ ಹೇಳಿದ್ರ ಬ್ರೇಕ್ ಫೇಲ್ಯೂರ್ ಮಾಡಿದ್ದೀನಿ ಅಂತ, ಬ್ರೇಕ್ ಫೇಲ್ಯೂರ್ ಮಾಡಿದ್ಮೇಲೆ ಇವಾಗ ಯಾಕೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಭರತ್ ಹೇಳ್ತಿದ್ದಾರೆ. ನೋಡಿ ಭರತ್ ಇನ್ನೊಮ್ಮೆ ಹೋಗಿ ಚೆಕ್ ಮಾಡಿ ಅಂತ ಸಾಹಿತ್ಯ ಹೇಳಿದಾಗ ಇಲ್ಲ ಅದಕ್ಕೆ ಚೆಕ್ ಮಾಡಿದೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಭರತ್ ಹೇಳ್ತಾರೆ. ಬಟ್ ಇಲ್ಲಿ ಪಾಪಮ್ಮಂಗೆ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಇಲ್ಲಿ ಪಾಪಮ್ಮನ ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡು ಬರ್ತಾರೆ. ಇಲ್ಲ ನನ್ನ ಹೇಳ್ತಿರೋದೆಲ್ಲ ನಿಜ, ಈ ಅರುಂಧತಿ ಒಳ್ಳೆಯವಳಲ್ಲ, ನಿಜವಾಗ್ಲೂ ಈ ಅರುಂಧತಿ ಹೇಗೆ ಏನು ಅಂತ ನಿಮಗೆ ಗೊತ್ತಿಲ್ಲ, ಇವಳು ಕಾಣಿಸ್ತಿರೋ ರೀತಿ ಇಲ್ಲ, ಇವಳು ಕತೆನೇ ಬೇರೆ, ಇವಳು ಎಂಥ ಖತರ್ನಾಕ್ ಅನ್ನೋದು ನಿಮ್ಗೆ ಗೊತ್ತಾಗ್ತಿಲ್ಲ, ನನ್ನ ಮಾತನ್ನ ನಂಬಿ ನನ್ನ ಮಾತನ್ನ ನಂಬೋದಿಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಅರುಂಧತಿ ಮನೇನ ಸರ್ವನಾಶ ಮಾಡೋದಕ್ಕೆ ನಾನು ಬಿಡ್ತೀನಿ ಅನ್ಕೊಂಡಿದ್ಯಾ, ಇದು ನನ್ನ ಮನೆ, ನನ್ನ ಮಕ್ಕಳು, ನನ್ನ ಮೊಮ್ಮಗ, ಅವ್ರ ಬದುಕನ್ನ ನೀನು ಸರ್ವನಾಶಗೊಳಿಸೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಪಾಪಮ್ಮ ಈ ರೀತಿ ಆಡ್ತಿದ್ರ, ನಾನು ಏನು ಮಾಡಿದೆ ಅಂತ ಈ ರೀತಿ ನಡ್ಕೋತಿದ್ರ ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾಗೆ ಈ ಕಡೆ ರಾಜೇಂದ್ರ ಪ್ರಸಾದ ನನಗೆ ಗೊತ್ತಿದೆ ಯಾಕೆ ಇವರು ಈ ರೀತಿ ಆಡ್ತಿದ್ದಾರೆ ಅಂತ ಹೇಳ್ತಾರೆ. ಯಾಕೆ ಮಾವ ಪಾಪಮ್ಮ ಈ ರೀತಿ ಆಡ್ತಿರೋದು ಅಂತ ಹೇಳಿ ಸಾಹಿತ್ಯ ಕೇಳಿದಾಗ ಯಾಕೆ ಅಂದ್ರೆ ನಿಜವಾಗ್ಲೂ ರಾತ್ರಿ ಏನು ಬಂದು ಅರುಂಧತಿ ಹೇಳಿದ್ಲು ಅದು ಈಗ ನಿಜ ಆಗ್ತದೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಏನು ಹೇಳಿದ್ರು ಅತ್ತೆ ನಿಮಗೆ ರಾತ್ರಿ ಅಂದಾಗ ಇಲ್ಲಿ ಆ ಹಿಂದೆ ದಿನ ರಾತ್ರಿನೇ ಇಲ್ಲಿ ಅರುಂಧತಿ ಬಂದಿದ್ದೆ ಪಾಪಮ್ಮಜ್ಜಿ ಬಗ್ಗೆ ಇಲ್ಲದೆ ಇರ್ತಕ್ಕಂಥ ವಿಷಯವನ್ನ ಡಾಕ್ಟರ್ ಹೇಳಿದ್ರು ಅಂತ ಹೇಳಿ ಕರ್ಣ ಮತ್ತೆ ರಾಜೇಂದ್ರ ಪ್ರಸಾದ್ ಮುಂದೆ ಹೇಳಿರ್ತಾರೆ. ಇಲ್ಲಿ ಡಾಕ್ಟರ್ ಬಂದಿದ್ರು, ಆ ಇಲ್ಲಿ ಪಾಪಮ್ಮ ಹುಷಾರಾಗ್ತಾರೆ ಮಾತಾಡ್ತಾರೆ ಅಂತ ಕೂಡ ಹೇಳಿದ್ರು. ಅಂದಾಗ ಹೌದಾ ತುಂಬಾ ಖುಷಿ ಆಗ್ತದೆ ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ. ಆದ್ರೂ ಕೂಡ ಇಲ್ಲಿ ಡಾಕ್ಟರ್ ಇನ್ನೂ ಒಂದು ವಿಷಯ ಹೇಳಿದ್ರು, ಅವರು ಈಗ ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಮೊದಲಾಗಿಲ್ಲ ಏನೇನೋ ಮಾತಾಡ್ತಾರೆ, ಏನೇನೋ ಕಲ್ಪನೆ ಮಾಡ್ಕೋತಾರೆ, ಅವರ ವ್ಯಕ್ತಿತ್ವದಲ್ಲಿ ತುಂಬಾನೇ ಚೇಂಜಸ್ ಇರತ್ತೆ ಅಂತ ಕೂಡ ಹೇಳಿದ್ರು ಅಂತದಾಗೆ ನಿಜವಾಗ್ಲೂ ರಾಜೇಂದ್ರ ಪ್ರಸಾದ್ ಮತ್ತೆ ಕರ್ಣಂಗೆ ಶಾಕ್ ಆಗಿರತ್ತೆ. ಹಾಗಾಗಿ ಇಲ್ಲಿ ಅದೇ ವಿಷಯವನ್ನ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಹೇಳ್ತಾರೆ. ಖಂಡಿತ.
ಅರುಂಧತಿ ಹೇಳ್ದಾಗೆ ಆಯಿತು ಅಂತ ಹೇಳಿದಾಗ ಏನು ಮಾತಾಡ್ತಿದ್ರೆ ನನಗೆ ಪ್ರಾಬ್ಲಮ್ ಇದೆ, ಇವಳೆಲ್ಲ ಹೇಳ್ತಿರೋದು ಸುಳ್ಳು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕರ್ಣ ಮತ್ತು ರಾಜೇಂದ್ರ ಭೂಪತಿ ಇಬ್ಬರು ಕೂಡ ಅರುಂಧತಿ ಮಾತನ್ನೇ ನಂಬ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಅರುಂಧತಿ ಕಣ್ಣಲ್ಲೇ ತನ್ನ ಕುತಂತ್ರವನ್ನ ತೋರಿಸ್ತಿದ್ದಾಳೆ ಪಾಪಮ್ಮ ಮತ್ತೆ ಸಾಹಿತ್ಯಗೆ ಇಬ್ರಿಗೂ ಕೂಡ. ಇಲ್ಲಿ ಸಾಹಿತ್ಯಗೆ ತುಂಬ ಸಿಟ್ಟು ಬರ್ತದೆ, ಎಂಥ ಖತರ್ನಾಕ್ ಡ್ರಾಮಾ ಮಾಡಿದ್ದಾರೆ ಅಂತ. ಇಲ್ಲಿ ಇನ್ನೋಸೆಂಟ್ ಪಾಪಮ್ಮ ನಿಜವಾಗ್ಲೂ ಅರುಂಧತಿ ತೋಡಿದ ಕೆಡ್ಡಾಗೆ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ನನಗೇನೂ ಆಗಿಲ್ಲ, ನಿಜವಾಗ್ಲೂ ನಾನು ಹೇಳ್ತಿರೋದು ನಿಜ ನಿಜ ಅಂತಂದ್ರೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಚೀರ್ಕೊಂಡ್ಬಿಡ್ತಾರೆ, ಕಿರ್ಚ್ಕೊಂಡಿದ್ದೆ, ದಯವಿಟ್ಟು ಎಲ್ಲ ನಿಲ್ಲಿಸ್ತೀರಾ ನಿಜವಾಗ್ಲೂ ಪಾಪಮ್ಮ, ದಯವಿಟ್ಟು ನಿಲ್ಲಿಸ್ಬಿಡಿ, ಸಾಕು ನಿಲ್ಲಿಸಿ ನಿಮ್ಮದು, ನಿಜವಾಗ್ಲೂ ನಿಮಗೆ ಮೆಂಟಲಿ ಸ್ಟೇಬಲ್ ಇಲ್ಲ, ಖಂಡಿತವಾಗ್ಲೂ ನಿಮಗೆ ಮೆಂಟಲಿ ಡಿಪ್ರೆಸ್ಡ್ ಆಗಿದ್ರೆ ಖಂಡಿತ ನಿಮಗೆ ಮೆಂಟಲಿ ಟ್ರೀಟ್ಮೆಂಟ್ ಬೇಕಾಗಿದೆ, ನೀವು ಮಾನಸಿಕವಾಗಿ ಸದೃಢರಾಗಬೇಕಾಗಿದೆ, ಅದಕ್ಕೆ ದಯವಿಟ್ಟು ಹಾಸ್ಪಿಟಲ್ಗೆ ಹೋಗ್ಬಿಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲಿ ಕರ್ಣ ಕೂಡ ಪಾಪಮ್ಮನ್ನ ಹಾಸ್ಪಿಟಲ್ಗೆ ಸೇರ್ಸೋಕೆ ಮುಂದಾಗ್ತಾರೆ, ಸೇರ್ಸು ಬಿಡ್ತಾರೆ, ಪಾಪಮ್ಮಜ್ಜಿನ ಕಳಿಸು ಬಿಡ್ತಾರೆ. ಅರುಂಧತಿ ಪ್ಲಾನ್ ಆಗಿದ್ದೆ ಇದು, ಅರುಂಧತಿನೇ ಬೇಕು ಅಂತ ಇಷ್ಟೆಲ್ಲ ಮಾಡಿದ್ದು, ಪಾಪಮ್ಮ ಈ ರೀತಿ ಮಾಡಬೇಕು, ಮನೆಯವ್ರು ಯಾರು ನಂಬಾರ್ದು, ಆ ನಂತರ ತನ್ನ ಆಟನ ಶುರು ಮಾಡ್ಕೋಬೇಕು ಅನ್ನೋದೇ ಅರುಂಧತಿ ಪ್ಲಾನ್ ಆಗಿತ್ತು. ಈ ಕಡೆ ಸಾಹಿತ್ಯ ಬಂದಿದೆ, ಹೇಗ್ರಿ ನಿಮಗೆ ಮನ್ಸು ಬಂತು, ಯಾಕ್ರಿ ಪಾಪಮ್ಮನ್ನ ನೀವು ಹಾಸ್ಪಿಟಲ್ಗೆ ಸೇರಿಸಿದ್ರಿ ಅಂತ ಕರ್ಣನ ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ಅಂದರೆ ಪಾಪಮ್ಮ ಹುಷಾರಾಗಬೇಕು ಅನ್ನೋ ಕಾರಣಕ್ಕೆ ಅಂತ ಹೇಳ್ತಾರೆ. ಹುಷಾರಾಗಬೇಕು ಅಂದರೆ ಅವರು ನಿಮಗೋಸ್ಕರ ತಮ್ಮ ಜೀವನೇ ತೆಗೆದಿದ್ದಾರೆ, ಅಂಥವ್ರನ್ನ ಹಾಸ್ಪಿಟಲ್ಗೆ ಸೇರ್ಸೋಕೆ ಹೇಗೆ ಮನ್ಸು ಬಂತು? ಹಾಗೂ ಅವ್ರಿಗೆ ಪ್ರಾಬ್ಲಮ್ ಇತ್ತು ಅನ್ನೋದೇ ಆಗಿದ್ದಿದ್ರು ಕೂಡ ಮನೆಯಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಬಹುದಿತ್ತಲ್ವ, ನೀವು ಈ ರೀತಿ ಮಾಡಿದ್ದು ಎಷ್ಟು ಸರಿ ಅಂತ ಕೇಳ್ತಿದ್ದಾಳೆ ಸಾಹಿತ್ಯ. ಫೈನಲಿ ಸಾಹಿತ್ಯ ಕೆಂಡ ಆಗಿದ್ದಾಳೆ, ಅರುಂಧತಿಯ ಆಟಕ್ಕೆ ಲಗಾಮು ಹಾಕೋಕ್ಕೂ ಕೂಡ ಸಿದ್ಧವಾಗ್ತಿದ್ದಾಳೆ. ಹಾಗಿದ್ರೆ ಮುಂದನಾಗುತ್ತೆ ಮುಂದಿನ ವಿಡಿಯೋ.